ಬ್ರೋ, ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಹೆಣ್ಮಕ್ಳನ್ನ ಹೇಗೆ ಟ್ರೀಟ್ ಮಾಡ್ತಾನೆ? ನೀವು ಪ್ರತಿಯೊಂದನ್ನು ಸರಿಯಾಗೇ ಮಾಡ್ತಿದ್ದೀರ, ಆದರೂ ಕೂಡ ನನ್ನ ಯೂಸ್ ಮಾಡ್ಕೋತಿದಾರ ಅನ್ನೋ ರೀತಿ ಫೀಲ್ ಆಗ್ತಿದ್ದೀರ. ನೀವು ಲಾಯಲ್ ಆಗಿದ್ದೀರಾ, ಪ್ರೊವೈಡ್ ಮಾಡ್ತೀರಾ, ಪ್ರೊಟೆಕ್ಟ್ ಮಾಡ್ತೀರಾ, ಅವಳಿಗೋಸ್ಕರ ನಿಮ್ಮ ಕಂಫರ್ಟ್, ನಿಮ್ಮ ಟೈಮ್, ನಿಮ್ಮ ಶಾಂತಿನ ಕೂಡ ಸ್ಯಾಕ್ರಿಫೈಸ್ ಮಾಡಿದ್ರಿ. ಮತ್ತು ಅದು ಹೇಗೋ ಗೊತ್ತಿಲ್ಲ, ಅದು ಯಾವತ್ತಿಗೂ ಸಾಕಾಗಲ್ಲ. ಅಷ್ಟೆಲ್ಲ ಮಾಡಿದ್ರೂ ಕೂಡ ಅವಳಿನ್ನೂ ದೂರ ಆಗ್ತಿದ್ದಾಳೇನೋ, ಅನ್ಸ್ಯಾಟಿಸ್ಫೈಡ್ ಆಗಿದ್ದಾಳೇನೋ ಅನ್ನೋ ರೀತಿ ಕಾಣಿಸುತ್ತೆ. ನೀವವರಿಗೆ ಸಾಕಷ್ಟು ಮಾಡ್ತಿಲ್ಲ ಅಂತ ನಿಮಗೇ ಅನ್ಸೋ ರೀತಿ ಮಾಡೋಕೆ ಇನ್ನೂ ಹೊಸ ಹೊಸ ಮಾರ್ಗಗಳನ್ನು ಹುಡುಕ್ತಾರೆ. ನೀವು ಇಲ್ಲ ಅಂತ ಹೇಳೋಕೆ ಬಯಸಿದಾಗ ಹೌದು ಅಂತ ಹೇಳ್ಬಿಡ್ತೀರ. ನೀವು ವೀಕ್ ಅನ್ನೋ ಕಾರಣಕ್ಕಲ್ಲ, ಅದರಿಂದ ಅವಳು ಹ್ಯಾಪಿಯಾಗಿರ್ತಾಳೆ, ಖುಷಿಯಾಗಿರ್ತಾಳೆ ಅನ್ನೋ ಕಾರಣಕ್ಕೆ. Because deep down ನೀವು ಭಯ ಪಡ್ತಿದ್ದೀರ. ನೀವು ಅವಳನ್ನ ಹಿಂದಕ್ಕೆ ತಳ್ಳಿದ್ರೆ ಅವಳು ಎಲ್ಲಿ ಹೊರಟೋಗ್ಬಿಡ್ತಾಳೋ ಅನ್ನೋ ಭಯ. ನೀವು ಮಾಡೋ ಕೆಲಸಗಳನ್ನು ಮೆಚ್ಚೋದನ್ನ ಈಗಾಗಲೇ ನಿಲ್ಸಿರೋ ಹುಡುಗಿನ ಕಳ್ಕೊಳ್ಳೋ ಭಯ. ಆದರೆ ನಿಮ್ಗೆ ಯಾರೂ ಹೇಳ್ದೇ ಇರೋ ಒಂದು ಸತ್ಯ ಇಲ್ಲಿದೆ ಕೇಳಿಬ್ರು. ಪ್ರತಿ ಸಲ ನೀವು ಅವಳನ್ನ ಮೆಚ್ಚೋದಕ್ಕೋಸ್ಕರ ನಿಮ್ಮ ಮಿತಿಗಳನ್ನು ನಿರ್ಲಕ್ಷ್ಯ ಮಾಡಿದಾಗ ನೀವು ಅವಳಿಗೆ ನಿಮ್ಮ ಮೌಲ್ಯಗಳನ್ನು ನಿರ್ಲಕ್ಷ್ಯ ಮಾಡೋದು ಹೇಗೆ ಅನ್ನೋದನ್ನು ಕಲ್ಸ್ಕೊಡ್ತಿದ್ದೀರ. ನೀವು ಟಯರ್ಡ್ ಆಗಿರೋದು ಅದಕ್ಕೇನೆ, ನಿಮಗೆ ಅಸಮಾಧಾನ ಇರೋದು ಅದಕ್ಕೇನೆ, ನಿಮ್ಮ ಮಸ್ಕ್ಯುಲಿನಿಟಿ ಹೈಜಾಕ್ ಆಗಿದೆ ಅನ್ನೋ ರೀತಿ ಫೀಲ್ ಆಗ್ತಿರೋದು ಕೂಡ ಅದಕ್ಕೇನೆ. ನೀವು ಕೊಡೋದನ್ನಷ್ಟೇ ಕಲ್ತಿದ್ದೀರ, ಆದರೆ ನಿಮ್ಮನ್ನು ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಟ್ರೈನಿಂಗ್ ತಗೊಂಡಿಲ್ಲ. ಅದರಿಂದಾನೇ ನೀವು love ಥರ ಕಾಣಿಸೋ ರಿಲೇಷನ್ಶಿಪ್ಪಲ್ಲಿ ಸಿಕ್ಕಾಕೊಂಡಿದ್ದೀರಿ, ಆದರೆ ಅದು ಗುಲಾಮಗಿರಿ ರೀತಿ ಕಾಣಿಸುತ್ತೆ. ನೀವು ಎಲ್ಲದಕ್ಕೂ ಯೋಗ್ಯರು ಅನ್ನೋ ರೀತಿ ಕಾಣಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಮನ್ನು ನೀವು ಡ್ರೈನ್ ಮಾಡ್ಕೋತಿರ್ಬೇಕಾದ್ರೆ ಅವಳು ಹೆಚ್ಚು ಅರ್ಹಳಾಗ್ತಾಳೆ, ಹೆಚ್ಚು ಕೋಲ್ಡ್ ಆಗ್ತಾಳೆ, ಮತ್ತು ಹೆಚ್ಚು ಡಿಮ್ಯಾಂಡ್ ಮಾಡ್ತಾಳೆ. ಯಾಕಂದರೆ ನೀವಲ್ಲಿ ನೋಡೋದೇನು ದಯೆ, ಕೈಂಡ್ನೆಸ್, ಆದರೆ ಅವಳದನ್ನು ವೀಕ್ನೆಸ್ ರೀತಿ ನೋಡ್ತಾಳೆ. ಮತ್ತೆ ಅವಳು ನಿನ್ನನ್ನು ಹೆಚ್ಚು ಪ್ರೀತಿ ಮಾಡೋ ರೀತಿ ಮಾಡುತ್ತೆ ಅಂತ ಭಾವಿಸ್ತಿರೋ ಅದೇ ವಿಷಯನೇ, ಅದೇ ವಿಷಯದಿಂದಾನೇ ಅವಳು ನಿಮಗೆ ಗೌರವ ಕೊಡಲ್ಲ. ಕೇವಲ ಅವಳ ಕಂಫರ್ಟ್ಗೋಸ್ಕರ ನೀವೆಷ್ಟು ಹೌದು ಹೌದು ಸರಿ ಅಂತ ಹೇಳ್ತಿರೋ ಅವಳಷ್ಟೇ ನಿಮ್ಮ ಲೀಡರ್ಶಿಪ್ಗೆ ನೋ ಅಂತ ಹೇಳ್ತಾಳೆ. ಆದರೆ ಒಬ್ಬ ರಿಯಲ್ ಮ್ಯಾನ್ ಇಂಥ ಆಟಗಳನ್ನೆಲ್ಲ ಆಡೋದೇ ಇಲ್ಲ. ಅವ್ರು ಎಲ್ಲದಕ್ಕೂ ಎಸ್ ಅಂತ ಹೇಳಲ್ಲ, ಅವ್ರ ಬಗ್ಗೆ ಅವರೇ ಎಕ್ಸ್ಪ್ಲೇನ್ ಮಾಡ್ತಾ ಕೂರಲ್ಲ, ಅವರಿಗೆ ಹೊಂದಾಣಿಕೆ ಆಗದೆ ಇರೋ ವಿಷಯನ ಮುಖ ಮುಲಾಜಿಲ್ದೆ ರಿಜೆಕ್ಟ್ ಮಾಡ್ತಾರೆ. ಅಂಡ್ ಅವರದನ್ನ ಯಾವುದೇ ಗಿಲ್ಟ್ ಫೀಲ್ ಇಲ್ಲದೆ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಒಂದು ಸತ್ಯ ಗೊತ್ತಿರತ್ತೆ, ಯಾವ ಒಬ್ಬ ವ್ಯಕ್ತಿಗೆ ನೋ ಅಂತ ಹೇಳೋಕ್ಕಾಗಲ್ವೋ ಅಂಥ ವ್ಯಕ್ತಿಗೆ ಯಾವತ್ತಿಗೂ ಗೌರವ ಸಿಗಲ್ಲ ಅನ್ನೋದು.
ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ಪ್ರಾರಂಭ ಆಗೋದು ಇಲ್ಲ ಅವಳನ್ನು ಬದಲಾಯಿಸೋದ್ರಿಂದ ಅಲ್ಲ, ನಿಮ್ಮ ಮ್ಯಾಸ್ಕ್ಯುಲಿನ್ ಬೌಂಡ್ರಿನ ರೀಕ್ಲೈಮ್ ಮಾಡೋದ್ರಿಂದ ಮಾತ್ರ ಬರುತ್ತೆ. ಬ್ರೋ, ಈ ಪಾಡ್ಕ್ಯಾಸ್ಟ್ ಕೊನೆವರೆಗೂ ನನ್ನ ಜೊತೆಲಿದ್ರೆ ರಿಯಲ್ ಮೆನ್ ಹೆಣ್ಮಕ್ಳನ್ನ ಹೇಗೆ ನಡೆಸ್ಕೋತಾರೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅವರು ನಿಮ್ಮನ್ನ ಬಯಸೋ ರೀತಿ, ಗೌರವಿಸೋ ರೀತಿ, ಅವರು ನಿಮ್ಮ ಜೊತೆ ಇನ್ಯಾವತ್ತೂ ಆಟ ಆಡದೇ ಇರೋ ರೀತಿ ಮಾಡೋದು ಹೇಗೆ ಅನ್ನೋದನ್ನು ಕೂಡ, ಈ rejection ಹಿಂದೆ ಇರೋ ಸೈಕಾಲಜಿ ಏನು ಅನ್ನೋದನ್ನ ಕಲ್ತಿರ್ತೀರ. ಅವಳನ್ನ ಕಳ್ಕೊಳ್ದೆ ಅವಳು ಹೇಳೋ ಪ್ರತಿಯೊಂದು ವಿಷಯಕ್ಕೂ ಎಸ್ ಅಂತ ಹೇಳ್ದೆ ನೋ ಅಂತ ಹೇಳೋದು ಹೇಗೆ, ಮತ್ತೆ ಯಾವುದೇ ಒಬ್ಬ ಹೆಣ್ಣು ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡೋಕ್ಕೂ ಧೈರ್ಯ ಮಾಡದೇ ಇರುವಂಥ ವ್ಯಕ್ತಿಯಾಗಿ ಬದಲಾಗೋದು ಹೇಗೆ ಅನ್ನೋದನ್ನು ಕೂಡ ತಿಳ್ಕೊತೀರ. ಯಾಕಂದರೆ ಈ ಪಾಡ್ಕ್ಯಾಸ್ಟ್ ಮುಗಿಯೋ ಅಷ್ಟೊತ್ತಿಗೆ ನೀವು ನಿಲ್ಲಿಸ್ಬೇಕಾಗಿರೋದು ಏನನ್ನ ಅನ್ನೋದನ್ನು ಮಾತ್ರ ಗೊತ್ತು ಮಾಡ್ಕೊಳ್ಳಲ್ಲ, ಯಾರ ಕಂಟ್ರೋಲ್ಗೂ ಸಿಗದೇ ಇರುವಂಥ ವ್ಯಕ್ತಿಯಾಗಿ ಮೂವ್ ಆಗೋದು ಹೇಗೆ ಅನ್ನೋದನ್ನು ಕೂಡ ಕಲ್ತಿರ್ತೀರ. ಆದರೆ ಅದಕ್ಕಿಂತ ಮುಂಚೆ ಇಲ್ಲಿ ತುಂಬ ಜನ ಹುಡುಗರು ಫೇಲ್ ಆಗ್ತಿರೋದು ಯಾಕೆ, ರಿಜೆಕ್ಟ್ ಆಗ್ತಿರೋದು ಯಾಕೆ ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಇಲ್ಲಿ ತುಂಬ ಜನ ಅನ್ಕೊಂಡಿರ್ತಾರೆ, ಒಂದು ಹುಡುಗಿನ ರಿಜೆಕ್ಟ್ ಮಾಡೋದು ಅಂದರೆ ಅವಳನ್ನು ಕಳ್ಕೊಳ್ಳೋದು ಅಂತ. ಆದರೆ ಸತ್ಯ ಏನು ಗೊತ್ತಾ? ಹೌದು, ನೀವು ಕಳ್ಕೊತೀರ, ಆದರೆ ಯಾರನ್ನ? ನಿಮ್ಮನ್ನ ಯೂಸ್ ಮಾಡ್ಕೋತಿರ್ತಾಳಲ್ಲ ಅಂಥವಳನ್ನ. ನಿಮಗೆ ನಿಜವಾಗ್ಲೂ ರೆಸ್ಪೆಕ್ಟ್ ಮಾಡೋರು, ನಿಮ್ಮ ಮೆಸ್ಕಲಿನ್ ಎನರ್ಜಿಗೆ ಜೆನ್ಯೂನ್ಲಿ ಅಟ್ರಾಕ್ಟ್ ಆಗಿರೋರು, ನಿಮಗೆ ಸರಿ ಅನ್ನಿಸ್ತೇ ಇರೋ ವಿಷಯಗಳಿಗೆ ನೀವು ನೋ ಅಂತ ಹೇಳಬೇಕು ಅನ್ಕೋತಾರೆ. ಯಾಕೆ? ಯಾಕಂದರೆ rejection is leadership, rejection is clarity, rejection is power. ಅದು ಒಂದು ಪವರ್ನ ಡೆಲಿವರ್ ಮಾಡುತ್ತೆ, without begging, without drama, without fear. ಆದರೆ ಇಲ್ಲಿ ತುಂಬ ಜನ ಹುಡುಗರು ರಿಜೆಕ್ಟ್ ಮಾಡೋದ್ರ ಬದಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಜಸ್ಟಿಫೈ ಮಾಡ್ತಾರೆ, ಅತಿಯಾಗಿ ಮಾತಾಡ್ತಾರೆ, ಭಾವನಾತ್ಮಕ ಪರಿಣಾಮಗಳನ್ನು ಎದುರಿಸೋದಕ್ಕೆ ಭಯ ಪಡ್ತಾರೆ, ಸ್ವಾರ್ಥಿಗಳಾಗಿ ಕಾಣಿಸ್ಕೊಳ್ಳೋದಕ್ಕೆ ಭಯ ಪಡ್ತಾರೆ. ಆದ್ರಿಂದ ಅವಳ ಕೋರಿಕೆಗಳನ್ನು ತಿರಸ್ಕರಿಸೋ ಬದಲು ಅವರು ತಮ್ಮನ್ನ ತಾವೇ ತಿರಸ್ಕಾರ ಮಾಡ್ಕೋತಾರೆ ಸೈಲೆಂಟ್ ಆಗಿ. ಬ್ರೋ, ನೀವು ಯಾವತ್ತಾದ್ರೂ ಗಮನಿಸಿದ್ದೀರಾ, ನೀವು ಅವಳನ್ನ ಮೆಚ್ಚೋಕೆ ಎಷ್ಟು ಪ್ರಯತ್ನ ಮಾಡ್ತೀರೋ ಅವಳು ನಿಮ್ಮನ್ನ ಅಷ್ಟೇ ಪರೀಕ್ಷೆ ಮಾಡೋದನ್ನ. ನೀವು ಜಗಳ ತಪ್ಪಿಸಿದಷ್ಟು ಅವಳದನ್ನ ಇನ್ನೂ ಹೆಚ್ಚು ಸೃಷ್ಟಿ ಮಾಡ್ತಾಳೆ. ಯಾಕೆ? ಯಾಕಂದ್ರೆ ನೀವು ಇಲ್ಲ ಅಂತ ಹೇಳೋ ಭಯನೇ ಅವಳ ಸಿಗ್ನಲ್ ಆಗುತ್ತೆ, ಕಂಟ್ರೋಲಲ್ಲಿರೋದು ನೀವಲ್ಲ ಅವಳು ಅನ್ನೋದಕ್ಕೆ. ಅಂಡ್ ಮತ್ತೊಂದು ಸತ್ಯ ಏನು ಗೊತ್ತಾ ಬ್ರೋ? ಒಬ್ಬ ಹೆಣ್ಣು ಯಾವ ಕ್ಷಣದಲ್ಲಿ ಲೀಡ್ ಮಾಡ್ತಿರೋದು ನಾನು, ಈ ರಿಲೇಶನ್ಶಿಪ್ಗೆ ಲೀಡರ್ ನಾನು ಅಂತ ಅನ್ಸುತ್ತೋ ಅದೇ ಕ್ಷಣದಿಂದ ನಿನ್ನ ಮೆಚ್ಚೋದನ್ನ ನಿಲ್ಲಿಸ್ತಾಳೆ. ಆದರೆ ಒಬ್ಬ ರಿಯಲ್ ಮ್ಯಾನ್ ದ್ವೇಷದಿಂದ ಅಲ್ಲ, ಬಲದಿಂದ ತಿರಸ್ಕಾರ ಮಾಡ್ತಾನೆ. ಅವರು ವಾದ ಮಾಡಲ್ಲ, ನಿರ್ಧಾರ ಮಾಡ್ತಾರೆ. ಅವರು ಓವರ್ ಎಕ್ಸ್ಪ್ಲೈನ್ ಮಾಡಲ್ಲ, ತಮ್ಮ ಚೌಕಟ್ಟನ್ನ ಕಾಪಾಡ್ಕೋತಾರೆ.
ಅವಳ ಪ್ರತಿಕ್ರಿಯೆಗೆ ಭಯ ಪಡಲ್ಲ, ಯಾಕಂದ್ರೆ ಅವರು ಅಪ್ರೂವಲ್ಗಿಂತ ಪೀಸ್ಗೆನೆ ಹೆಚ್ಚು ಬೆಲೆ ಕೊಡ್ತಾರೆ. ನೀನು ಅಂದ್ಕೊಂಡಿದೀಯ, ನಾನೇನಾದರೂ ಅವಳು ಹೇಳಿದ್ದಕ್ಕೆ ನೋ ಅಂತ ಹೇಳ್ಬಿಟ್ರೆ ನನ್ನ ಬಿಟ್ಟು ಹೋಗ್ಬಿಡ್ತಾಳೆ ಅಂತ. ಆದರೆ ನಿಮಗೆ ಅರ್ಥ ಆಗದೆ ಇರೋ ಒಂದು ವಿಷಯ ಏನಂದರೆ, ನೀವು ಯಾವತ್ತಿಗೂ ನೋ ಅಂತ ಹೇಳ್ದೇ ಇರೋ ಕಾರಣಕ್ಕೇನೆ ಅವಳಿಗಾಗಲೇ ಎಮೋಷ್ನಲಿ ಅರ್ಧ ದಾರಿಲಿದ್ದಾಳೆ. ನೀವು ನಿರಂತರವಾಗಿ ಎಸ್ ಅಂತಾನೆ ಹೇಳ್ಕೊಂಡು ಬರ್ತಿದ್ರೆ ಅವಳು ಬೋರ್ ಆಗ್ಬಿಡ್ತಾಳೆ. ಒಬ್ಬ ಮ್ಯಾನ್ ಜೊತೆಲಲ್ಲ, ಒಬ್ಬ ಸರ್ವೆಂಟ್ ಜೊತೆಲಿ ಡೇಟಿಂಗಲ್ಲಿದ್ದೀನ ಅಂತ ಅನ್ಸೋಕ್ ಶುರುವಾಗುತ್ತೆ. ಯಾಕಂದ್ರೆ ನಿಮ್ಮಿಂದ ಯಾವುದೇ ಪ್ರತಿರೋಧ ಇಲ್ಲದೆ ನಿಮ್ಮಿಂದ ಏನ್ ಬೇಕಾದರೂ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ಇನ್ನು ನಿಮ್ಮ ಪ್ರೆಸೆನ್ಸ್ಗೆ ಬೆಲೆ ಎಲ್ಲಿರುತ್ತೆ? ನೋಡು ಬ್ರೋ, ಹೆಣ್ಮಕ್ಳು ಯಾವಾಗಲೂ ಈಸಿಯಾಗಿ ಪ್ರಭಾವ ಬೀರ್ಬೋದಲ್ಲ ಅಂಥವ್ರ ಹಿಂದೆ ಯಾವತ್ತಿಗೂ ಹೋಗಲ್ಲ. ತನ್ನ ಸ್ಥಾನನ ಗಳಿಸೋಕೆ ಅರ್ನ್ ಮಾಡೋ ರೀತಿ ಮಾಡ್ತಾರಲ್ಲ ಅಂಥವ್ರ ಹಿಂದೆ ಮಾತ್ರ ಹೋಗ್ತಾರೆ. ನೀನು ಎಂಥ ಸುಂದರಿಯಾಗಿದ್ರೆ ನನಗೇನು, I don't care ಅಂತಾರಲ್ಲ ಅಂಥವ್ರ ಹಿಂದೆ ಮಾತ್ರ. ನೋಡು, ಅದರಿಂದ ನನ್ನ ನೆಮ್ಮದಿ ಹಾಳಾಗುತ್ತೆ ಅನ್ನೋದಾದರೆ ನನ್ನ ಉತ್ತರ ನೋ ಅಂತ ಹೇಳಿದಾಗ ಇಡೀ ಆಟನೇ ಉಲ್ಟಾ ಮಾಡ್ತೀರ. ಅವಳ ಚಿಲ್ಲರೆ ಅಟೆನ್ಷನ್ಗೋಸ್ಕರ ನಿಮ್ಮ ಸರ್ವಸ್ವನೇ ಕೊಡೋದನ್ನು ನಿಲ್ಲಿಸ್ತೀರ. ಅವಳ ಮೂಡ್ಗೆ ತಕ್ಕಾಗೆ ರಿಯಾಕ್ಟ್ ಮಾಡೋದನ್ನು ನಿಲ್ಲಿಸ್ತೀರ. ಯಾಕಂದರೆ ಕೊನೆಗೂ ಅವಳು ತನ್ನ ನಿಲುವುಗಳ ಬಗ್ಗೆ ತಿಳ್ಕೊಂಡಿರೋ ಮತ್ತೆ ಯಾವುದೇ ಒತ್ತಡಗಳಿಗೆ ಮಣಿದೇ ಇರೋ ವ್ಯಕ್ತಿ ಜೊತೆಲಿರೋದ್ರಿಂದ. ಅಂಡ್ ನೀವಿದನ್ನ ಕರಗತ ಮಾಡಿಕೊಂಡ್ರೆ ಅವಳು ನಿಮ್ಮನ್ನ ಟೆಸ್ಟ್ ಮಾಡೋದನ್ನ ನಿಲ್ಲಿಸ್ತಾಳೆ, ರೆಸ್ಪೆಕ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಮತ್ತೆ ಅವಳ ಸಂಪೂರ್ಣ ಶಕ್ತಿ ನಿಯಂತ್ರಣದಿಂದ ಸಲ್ಲಿಕೆಗೆ ಬದಲಾಗತ್ತೆ. ಆದರೆ ನೀವಿನ್ನೂ ಕೂಡ ಅವಳನ್ನ ಕಳ್ಕೊಳ್ಳೋ ಭಯದಲ್ಲೇ ಇದ್ರೆ ಇದೆಲ್ಲ ಸಾಧ್ಯ ಇಲ್ಲ. ಯಾಕಂದ್ರೆ ನನಗೆ ಅವನ ಅವಶ್ಯಕತೆಗಿಂತ ಅವನಿಗೆ ನನ್ನ ಅವಶ್ಯಕತೆನೇ ಜಾಸ್ತಿ ಇದೆ ಅಂತ ಅವಳು ಎಲ್ಲಿವರೆಗೂ ಫೀಲ್ ಆಗ್ತಾಳೋ ಅಲ್ಲಿವರೆಗೂ ಇನ್ಚಾರ್ಜ್ ಅವಳೇ ಆಗಿರ್ತಾಳೆ. ಹಾಗಿದ್ರೆ ಆ ಹಿಡಿತನ ನೀವು ಹೇಗೆ ಮುರಿತೀರ? ಪವರಿಂದ ರಿಜೆಕ್ಟ್ ಮಾಡುವಂಥ ವ್ಯಕ್ತಿ ಹೇಗಾಗ್ತೀರ? ಕ್ರೂರಿ ಆಗ್ದೇನೆ ರೆಸ್ಪೆಕ್ಟ್ನ ಹೇಗೆ ಕಮ್ಯಾಂಡ್ ಮಾಡ್ತೀರಾ? ಮತ್ತೆ ನಿಮ್ಮ ಶಾಂತ ಶಕ್ತಿಯ ಬಗ್ಗೆ ಅವಳಿಗೆ ಗೀಳ್ ಬರೋ ರೀತಿ ಮಾಡುವಂಥ ವ್ಯಕ್ತಿ ನೀವು ಹೇಗಾಗ್ತೀರಾ? ಮುಂದೆ ಇದ್ರ ಬಗ್ಗೆ ಮಾತಾಡೋಣ. ಇಷ್ಟೊತ್ತು ನಾನು ಹೇಳಿದ್ದು ನಿಮಗೆ ಸ್ವಲ್ಪನಾದ್ರೂ ಹೊಡೆದಿದ್ರೆ ಮುಂದೆ ಹೇಳೋ ವಿಷಯಗಳು ಇನ್ನೂ ಜೋರಾಗಿ ಹೊಡಿತಾವೆ. ಸೊ ಕಂಟಿನ್ಯೂ ಮಾಡೋಣ. ಸಾರಿ ಕೇಳ್ದೇನೆ ಒಬ್ಬ ರಿಯಲ್ ಮ್ಯಾನ್ ರೀತಿ ನೋ ಅಂತ ಹೇಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡೋಣ. How to say no without losing her.
ನೀವು ಫಸ್ಟ್ ಟೈಮ್ ನೋ ಅಂತ ಹೇಳಿದಾಗ ನಿಮಗೆ ಸ್ವಲ್ಪ ಗಿಲ್ಟ್ ಫೀಲ್ ಆಗ್ಬೋದು, ಬಟ್ ಅದು ನಾರ್ಮಲ್. ನೀನು ಇದುವರೆಗೂ ಟ್ರೈನಿಂಗ್ ತಗೊಂಡಿರೋದು ಇದೇ ರೀತಿ. ಆದರೆ ಇಲ್ಲಿ ನಿಮ್ಮ ಮನಸ್ಥಿತಿನ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗತ್ತೆ. Rejection isn't cruelty, it's clarity, and clarity builds desire. Bro, ನಿಮ್ಮ ಎನರ್ಜಿನ ಯಾರಿಗೋ ಫ್ರೀಯಾಗಿ ಕೊಡೋದನ್ನ ನಿಲ್ಲಿಸಿ. ಅವಳು ನಿಮ್ಮನ್ನ ಬರ್ಬಾದ್ ಮಾಡೋ, ನಿಮ್ಮ ಗುರಿಗಳನ್ನ ವಿಳಂಬ ಮಾಡೋ ಅಥವಾ ನಿಮ್ಮ ಮೌಲ್ಯಗಳನ್ನ ಅಗೌರವಿಸೋ ಅಂಥದ್ದೇನಾದರೂ ನಿಮ್ಮ ಹತ್ರ ಕೇಳಿದಾಗ ಅದಕ್ಕೆ ನಿಮ್ಮ ಉತ್ತರ ನೋ ಅಂತಾನೆ ಆಗಿರಬೇಕು. ತುಂಬ ಯೋಚನೆ ಮಾಡಿ ನೋ ಅಂತ ಹೇಳೋದಲ್ಲ, ಜಸ್ಟ್ ನೋ ಅಷ್ಟೇ. ಶಾಂತವಾಗಿ ಹೇಳಿ. ಮತ್ತೆ ಅದ್ರ ಬಗ್ಗೆ ಓವರಾಗಿ ಎಕ್ಸ್ಪ್ಲೈನ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ ನಿಮ್ಮ ಗುರಿ ಅವಳನ್ನು ಕನ್ವಿನ್ಸ್ ಮಾಡೋದಲ್ಲ, ಅವಳನ್ನು ಟ್ರೈನ್ ಮಾಡೋದು. ಯಾಕಂದರೆ ಹೆಣ್ಮಕ್ಳು ಭಾವನೆಗೆ ಮಣಿಯೋ ಪುರುಷರನ್ನ ಗೌರವಿಸಲ್ಲ. ನೀವು ನಿಜಾನ ಅನ್ನೋದನ್ನ ಪರೀಕ್ಷೆ ಮಾಡೋದಕ್ಕೆ ಅವಳು ಪ್ರತಿಯೊಂದು ಬಟನ್ ಒತ್ತಿದಾಗ್ಲೂ ಕೂಡ ತನ್ನ ಸ್ಥಾನನ ಕಳ್ಕೊಳ್ದೇ ಇರ್ತಾನಲ್ಲ, ಅಂಥ ವ್ಯಕ್ತಿನ ಮಾತ್ರ ಅವಳು ಗೌರವಿಸ್ತಾಳೆ. ಅವಳ ಎಮೋಷನ್ಸ್ ನಿಮ್ಮ ಎಮರ್ಜೆನ್ಸಿ ಅಲ್ಲ. ಅವಳು ಬೇಜಾರಾಗ್ಬೋದು, ಅವಳು ಅಳ್ಬೋದು, ಅಂಡ್ ಒಂದು ದಿನದ ಮಟ್ಟಿಗೆ ದೂರ ಸರಿಬೋದು. That's fine. ಅವಳ ಫೀಲಿಂಗ್ಸ್ನ ಫೀಲ್ ಮಾಡೋದಕ್ಕೆ ಬಿಟ್ಬಿಡಿ. ನೀವೇನು ಅವಳ ಭಾವನಾತ್ಮಕ ಸ್ಪಂಜಲ್ಲ, ಅವಳೇ ವಾಪಸ್ ಬರ್ತಾಳೆ. ನೀವು ಅವಳ ಹಿಂದೆ ಬಿದ್ರಿ ಅನ್ನೋ ಕಾರಣಕ್ಕಲ್ಲ, ನಿಮ್ಮ rejection ಅವಳಿಗೆ ನೀನೊಬ್ಬ ಅಪರೂಪದ ವ್ಯಕ್ತಿ ಅನ್ನೋದನ್ನ ಅರ್ಥ ಮಾಡಿಸಿದ್ದಕ್ಕೆ. ನೋಡು ಬ್ರೋ, ಇಲ್ಲಿ ತುಂಬ ಜನ ಹುಡುಗರು ಹುಡುಗಿರ ವ್ಯಾಲಿಡೇಷನ್ಗೆ ಅಡಿಕ್ಟ್ ಆಗಿರ್ತಾರೆ. ಅವಳ ಸ್ಮೈಲ್ ಇಲ್ಲದೆ, ಹಗ್ ಇಲ್ಲದೆ, ಅವಳ ಅಪ್ರೂವಲ್ ಇಲ್ಲದೆ ಒಂದು ದಿನ ಕೂಡ ಇರೋಕೆ ಸಾಧ್ಯ ಇಲ್ಲ ಅವರಿಗೆ. ಬಟ್ ರಿಯಲ್ ಮೆನ್ ಅವರ ಶಾಂತಿಗೆ ಅಡಿಕ್ಟ್ ಆಗಿರ್ತಾರೆ. ಅಂಡ್ ಅವರು ಇಲ್ಲ ಅಂತ ಹೇಳೋದಕ್ಕೆ ಹೆದರದೇ ಇರೋ ಕಾರಣದಿಂದ ಅವರು ಅವಳಿಂದ ಕಂಟ್ರೋಲ್ ಮಾಡೋಕ್ಕಾಗದೇ ಇರೋ ಏಕೈಕ ಪುರುಷರಾಗ್ತಾರೆ. ಅವಳು ರೆಸ್ಪೆಕ್ಟ್ ಮಾಡೋ ಏಕೈಕ ವ್ಯಕ್ತಿ ಆಗ್ತಾರೆ. ಇದನ್ನ ಸಣ್ಣದಾಗಿನೇ ಅಭ್ಯಾಸ ಮಾಡಿ. ಅವಳು ಲೇಟಾಗಿ ಬಂದರೆ ಅವಳಿಗೆ ರಿವಾರ್ಡ್ ಕೊಡಬೇಡಿ. ನಿಮಗೆ ಗೌರವ ಕೊಡದೇ ಇದ್ರೆ ಅವಳಿಂದ ದೂರ ಬಂದ್ಬಿಡಿ. ಒಂದು ವೇಳೆ ಅವಳು ನಿಮ್ಮನ್ನ ಹಾಳು ಮಾಡೋ ಅಂಥದ್ದೇನಾದರೂ ಕೇಳಿದಾಗ ಅದನ್ನ ನಿರಾಕರಿಸಿ. ಎನರ್ಜಿ ಹೇಗೆ ಬದಲಾಗುತ್ತೆ ಅಂತ ನೀವೇ ನೋಡಿ. ಎಷ್ಟು ಫಾಸ್ಟಾಗಿ ಅವಳು ನಿಮ್ಮನ್ನ ಚೇಸ್ ಮಾಡ್ತಾಳೆ ಅಂತ ನೋಡಿ. ಯಾಕಂದರೆ ನೀವು ಅವಳ ಎಮೋಷ್ನಲ್ ವರ್ಕರ್ ಆಗೋದನ್ನು ನಿಲ್ಲಿಸಿ ಅವಳ ಎಮೋಷ್ನಲ್ ಲೀಡರ್ ಆಗಿ ಬದಲಾಗಿರೋದ್ರಿಂದ. ಅಂಡ್ ಒಂದು ವೇಳೆ ಅವಳೇನಾದರೂ ನಿಮ್ಮ ಮಿತಿಗಳನ್ನು ಮೀರಿ ಮುಂದುವರಿತಿದ್ರೆ, ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡೋಕೆ ಪ್ರಯತ್ನ ಪಡ್ತಿದ್ರೆ, ಅಗೌರವದಿಂದ ನಿಮ್ಮನ್ನು ಪರೀಕ್ಷೆ ಮಾಡ್ತಿದ್ರೆ, ಅಲ್ಲಿಂದ ಹೊರಟುಬಿಡಿ. ಕೋಪದಿಂದ ಅಲ್ಲ, ಸ್ವಾಭಿಮಾನದಿಂದ. ಯಾಕಂದ್ರೆ ನಿಮ್ಮ ಇಲ್ಲಾಗೆ ಗೌರವ ಸಿಗದೇ ಇದ್ರೆ ನಿಮ್ಮ ಹೌದುಗೆ ಯಾವತ್ತಿಗೂ ಬೆಲೆ ಸಿಗಲ್ಲ. ಮತ್ತೆ ನಿಮ್ಮ ಇಲ್ಲಾಗೆ ಗೌರವ ಕೊಡದೇ ಇರೋ ಹೆಣ್ಣಿಂದ ನೀವು ದೂರ ಬಂದ ಕ್ಷಣ ಪ್ರತಿಯೊಬ್ಬ ಹೈ ವ್ಯಾಲ್ಯೂ ಹೆಣ್ಮಕ್ಳು ಬಯಸೋ ಅಂಥ ವ್ಯಕ್ತಿಯಾಗ್ತೀರ. ಆದ್ರಿಂದ ನಾನಿದನ್ನ ನಿಮಗೆ ಬಿಟ್ಬಿಡ್ತೀನಿ. ನಿಮ್ಮ ಉದ್ದೇಶ ಅವಳ ಕೈಗೊಂಬೆ ಆಗೋದಲ್ಲ, ಅವಳ ಪಿಲ್ಲರ್ ಆಗೋದು. ಅಂಡ್ ಪಿಲ್ಲರ್ಸ್ ಯಾವತ್ತಿಗೂ ಬೆಂಡಾಗಲ್ಲ, ಗಟ್ಟಿಯಾಗಿ ನಿಲ್ತವೆ. ನಿಮ್ಮನ್ನ ಹಾಳು ಮಾಡುವಂಥ ವಿಷಯಗಳನ್ನ ತಿರಸ್ಕಾರ ಮಾಡಿ, ನಿಮ್ಮ ಎನರ್ಜಿನ ಕಾಪಾಡ್ಕೊಳ್ಳಿ. ಆಗ ನಿಮ್ಮಿಂದ ಅಡ್ವಾಂಟೇಜ್ ತಗೊಳ್ಳೋ ಅಂಥವರಿಗೆ ಅಟ್ರಾಕ್ಟ್ ಆಗೋದನ್ನ ನಿಲ್ಲಿಸ್ತೀರಾ, ನಿಮ್ಮ ಶಕ್ತಿಗೆ ಶರಣಾಗೋಕೆ ರೆಡಿಯಾಗಿರೋ ಅಂಥವರಿಗೆ ಅಟ್ರಾಕ್ಟ್ ಮಾಡೋದಕ್ಕೆ ಶುರು ಮಾಡ್ತೀರ. ಈ ಪಾಡ್ಕ್ಯಾಸ್ಟಿಂದ ಇವತ್ತಿಂದ ನಿಮ್ಮ ಲೈಫಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ ಅನ್ನೋದಾದರೆ ನೋ ಮೋರ್ ಅಂತ ಕಮೆಂಟ್ ಮಾಡಿ. ಯಾಕಂದರೆ ಇದೇನೇ ನಿಮ್ಮ ಪವರ್ನ ಮತ್ತೆ ಪಡ್ಕೊಳ್ಳೋಕಿಡೋ ಮೊದಲನೇ ಹೆಜ್ಜೆ.